Sir, Katera cinema ದಲ್ಲಿ ಮಾಲಾಶ್ರೀ ಅವರ ಮಗಳನ್ನ ಪರಿಚಯ ಮಾಡಿದ್ರಿ. ಸೊ ಈಗ duniya vijay ಅವರ ಮಗಳನ್ನ ಪರಿಚಯ ಮಾಡ್ತೀರಾ. ಏನಿದೆ ಇದ್ರ ಹಿಂದೆ ಇರೋದು? ಲೈಕ್ ಹೊಸ ಫೇಸ್ಗಳನ್ನು ಇಂಟ್ರಡ್ಯೂಸ್ ಮಾಡಿದ್ರೆ ಜನಕ್ಕೆ ಇಷ್ಟ ಆಗುತ್ತೆ ಅಂತನಾ?
ಇಲ್ಲ, ಆ ಥರದ್ದು ಇಲ್ಲ. ಸೊ ಕಾಟೇರದಲ್ಲಿ ಅದು ನನ್ನ ಆಯ್ಕೆನೂ ಅಲ್ಲ, ಡೈರೆಕ್ಟರ್ ಆಯ್ಕೆ ಆಗಿತ್ತು. ಸೊ ಅದು ಒಂದು ಆ್ಯಕ್ಸಿಡೆಂಟಲ್ಲಿ ಅದು ಅವರು ಬಂದಾಯಿತು. ಸೇಮ್ ಅದೇ ಥರ ಇಲ್ಲಿನೂ ಆಯಿತು. ನನಗೇನು ಅಂತಂದರೆ, ತಂದೆ ಮಗಳು ಪಾತ್ರ cinema ದಲ್ಲಿ ಇರೋದ್ರಿಂದ ಇವಾಗ ಆಫ್ ಸ್ಕ್ರೀನಲ್ಲೂ ಅವರು ಆಗಿರೋದ್ರಿಂದ ಕನೆಕ್ಟ್ ಜಾಸ್ತಿ ಆಗುತ್ತೆ ಅನ್ನೋದು ಒಂದು ಇದರಿಂದ ನಾನು ಅವ್ರನ್ನ ಅಪ್ರೋಚ್ ಮಾಡಿದೆ. ಮತ್ತು ಅವರು ತುಂಬ ತಯಾರಿ ಆಗಿದ್ದರು. ಮುಂಬೈಯಲ್ಲಿ ಟ್ರೈನಿಂಗ್ ಮಾಡೋದು, ಇಲ್ಲಿ ನೀನಾಸಮ್ ಒಬ್ಬ ಟೀಚರ್ ಜೊತೆ ಟ್ರೈನಿಂಗ್ ಆಗಿತ್ತು. ಸೊ ಅವ್ರ ಇಂಡಸ್ಟ್ರಿ ಬರೋಕ್ಕೆಲ್ಲ ತಯಾರಿ ನಡೆದಿತ್ತು. ಸೊ ಆ ಟೈಮಲ್ಲಿ ನಾವು ಯಾಕೆ ಇದನ್ನ ಯೂಸ್ ಮಾಡ್ಕೋಬಾರ್ದು, ಯಾಕಂದರೆ ಎಮೋಷನ್ಸ್ ವಿಚಾರದಲ್ಲೂ ಅದು ಕನೆಕ್ಟ್ ಆಗುತ್ತೆ ಅನ್ನೋ ಒಂದು ಆ್ಯಂಗಲ್ನಿಂದ ಅಪ್ರೋಚ್ ಮಾಡಿದೆ. ವಿಜಿ ಸರ್ ಅದಕ್ಕೆ ಸಪೋರ್ಟ್ ಮಾಡಿ ಒಪ್ಪಿದರು, ಯಾಕಂದ್ರೆ ಪಾತ್ರ ಅಷ್ಟು ವಿಶೇಷವಾಗಿರೋದ್ರಿಂದ ನಾನು ಅವ್ರಿಗೂ thanks ಹೇಳ್ತೀನಿ.
ಸರ್, Katera cinema ನೀವು ಮಾಡಿದ ಮೇಲೆ Katera ದೇವಸ್ಥಾನ ಎಲ್ಲ ತುಂಬಾ ಫೇಮಸ್ ಆಯಿತು. ಈಗ ನಿಮ್ಮ ಪೋಸ್ಟರ್ ನೋಡ್ತಿದ್ರೆ ಅಂತಹದ್ದೇ ಒಂದು ವೈಬ್ ಕ್ರಿಯೇಟ್ ಮಾಡ್ತಿದೆ. ಏನು ದೇವಸ್ಥಾನ, ದೇವರು, ತೇರು ಏನಿದೆ ಇದ್ರ ಹಿಂದೆ?
ಇಲ್ಲಿ ನಮ್ಮ ಬದುಕೇ ಅದ್ರ ಜೊತೆ ಸುತ್ತಕೊಂಡಿದೆ. ಅಂದರೆ ನಾವು ದೇವರುಗಳಿಲ್ಲದೆ ನಾವು ಇಲ್ಲ. ಮತ್ತು ಎಷ್ಟೋ ವ್ಯವಸ್ಥೆಗಳು, ಮೂಢನಂಬಿಕೆಗಳಾಗಿರ್ಬೋದು ಒಂದು, ಮತ್ತು ಎಷ್ಟೋ ಜಾಗೃತೆಗಳಾಗಿರ್ಬೋದು, ಎಲ್ಲವೂ ಅಲ್ಲೇ ಇರೋದೆ. ಯಾಕಂದ್ರೆ ನಮ್ಮ ಹಿಂದಿನ ಕಾಲದವರೆಲ್ಲ ಆ ದೇವರು ಇಟ್ಕೊಂಡೇ ನಮ್ಮನ್ನು ಎಲ್ಲ ಬೆಳೆಸಿರೋದು. ಸೊ ಅಲ್ಲಿ ಎಷ್ಟೋ ವಿಚಾರಗಳು ಅಡಗಿದೆ. ಸೊ ಅವನ್ನೆಲ್ಲ ಒಂದು ಅಂದರೆ ದೇವರಿಲ್ಲದೆ ನಾವುಗಳಿಲ್ಲ. ಅಂದರೆ ಎಲ್ಲ ನಾವು ಬದುಕ್ತಿರೋದೇ ಅದ್ರ ಸುತ್ತಮುತ್ತ, ವಾಸ್ತವಿಕವಾಗಿರ್ಬೋದು ಅಥವಾ ದೇವರ ನಂಬಿಕೆಯಿಂದ ಇರ್ಬೋದು. ಸೊ ಕತೆಗಳು ಅದ್ರ ಸುತ್ತನೇ ಇರುತ್ತೆ. ನಾನು ಯಾವಾಗ ವಾಸ್ತವಿಕ ಹುಡುಕ್ತಾ ಹೋಗ್ತೀನೋ ಅದ್ರ ಕತೆಗಳು ಸಿಗ್ತಾ ಇರೋದು ಆ ದೇವ್ರ ಸುತ್ತಮುತ್ತನೇ ಸಿಗುತ್ತೆ. ಸೊ ಇದೆಲ್ಲ ನಮ್ಮ ಕಲ್ಚರ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕಲ್ಚರ್ ಅದರಿಂದ ನಮ್ಮ ದೇಶ, ನಮ್ಮ ಮಣ್ಣು ಅದರದ್ದು ದೇವ್ರ ಸುತ್ತನೇ ಒಂದು ಬೆಳೆದಿರೋದ್ರಿಂದ ನಾವು ಹುಡುಕಿದಾಗ ಅದೇ ಸಿಗುತ್ತೆ.
Sir, Kaatera blockbuster hit, ಇನ್ನೂವರೆಗೂ ನಮ್ಮ ತಲೆಗಳಿಂದ ಅದು ಹೊರಗಡೆ ಹೋಗೇ ಇಲ್ಲ. ಸೊ ಇದು ಎಷ್ಟು ಹಿಟ್ ಆಗುತ್ತೆ, ಎಷ್ಟು ಮನಗಳನ್ನು ಮುಟ್ಟುತ್ತೆ ಅಂತ ನೀವು ಭಾವಿಸ್ತಿದ್ದೀರಾ?
Katera ಮಾಡುವಾಗಾದರೂ ನಮಗೆ ಆಗಲಿ, ನಮ್ಮ ತಂಡಕ್ಕೆ ತರುಣ್ ಸರ್ಗೆ ಆಗಲಿ ಯಾವುದೇ ರೀತಿಯಲ್ಲಿ ಅಂದರೆ ಇಷ್ಟು ದೊಡ್ಡ ಮಟ್ಟಕ್ಕೆ ಅಂತಾರೆ ಒಂದು ಶ್ರದ್ಧೆಯಿಂದ ಮಾಡಿದ ಕೆಲಸ ಅಷ್ಟೇ. ಇವಾಗಲೂ ಅದೇ ಶ್ರದ್ಧೆ, ಅದೇ ಹಾರ್ಡ್ ವರ್ಕ್ ಮತ್ತು ಆ ಥರದ ಒಂದು ಪ್ರಯತ್ನ ಅದು ಜನಗಳು ತಗೊಂಡು ಹೋಗ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಸೊ ನನಗೆ ಯಾಕೆಂದರೆ Katera ನೋಡಿದ್ಮೇಲೆ ಒಳ್ಳೆಯದನ್ನು ಅವರು ತಗೊಂಡೇ ತಗೋತಾರೆ ಅನ್ನೋದು ದೃಢವಾಗಿ ನಂಬಿಕೆ ಊರಿದೆ. ಸೊ ಆ ಪ್ರಯತ್ನ ಇಲ್ಲಿ ಮುಂದುವರಿಸಿದ್ದೀನಿ ಅಷ್ಟೆ.
Thank you sir, thank you so much.